UK ನ್ಯೂಸ್ಗೆ ಸ್ವಾಗತ. ನಾನು ಶಿವಪ್ರಕಾಶ್ MPM. ವೀಕ್ಷಕರೇ, ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿ ಪಟ್ಟಣದ BR Ambedkar ವೃತ್ತದಲ್ಲಿ ಡಾಕ್ಟರ್ BR Ambedkar ಅವರ 69ನೇ ಮಹಾಪರಿನಿರ್ವಾಣ ದಿನದ ಕಾರ್ಯಕ್ರಮದಲ್ಲಿ BR Ambedkar ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಗೌರವ ಸಮರ್ಪಣೆಯನ್ನು ಸಲ್ಲಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಮುಖಂಡರಾದ ಪೂಜಪ್ಪ, ನಿಂಗಪ್ಪ, ಚಂದ್ರಪ್ಪ, ದೇವಪ್ಪ, ತುಮನಪ್ಪ, ಸಮಾಜ ಕಲ್ಯಾಣಾಧಿಕಾರಿ ಆನಂದ ಡೊಳ್ಳಿನ, CDPO Ramanagouda, ಕ್ಷೇತ್ರ ಶಿಕ್ಷಣಾಧಿಕಾರಿ ಮಹೇಶ್ ಪೂಜಾರ್, ಫಕ್ಕೀರಪ್ಪ, ತಿಮ್ಮಪ್ಪ ನಾಯಕ, ಪುರಸಭೆಯ ಮುಖ್ಯಾಧಿಕಾರಿ ಇಮಾಮ್ ಸಾಹೇಬ್, ತಾಲೂಕು ದೈಹಿಕ ಪರಿವೀಕ್ಷಕ ರಫಿ ಅಹಮದ್ ಕವಾಸ್ ಸೇರಿದಂತೆ ಎಲ್ಲ ಇಲಾಖೆಗಳ ಅಧಿಕಾರಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಸೈಡ್ ಅವರು ಅಲ್ಲ, ಅವರು ಹಾಕ್ತಾರೆ.
ಇಡೀ ಭಾರತ ದೇಶದ ನಮ್ಮೆಲ್ಲರ ನೆಚ್ಚಿನ ಸಂವಿಧಾನ ಶಿಲ್ಪಿ ಆದಂತ ಡಾಕ್ಟರ್ BR Ambedkar ಅವರ ಇವತ್ತು ಪರಿನಿರ್ವಾಣ ದಿನದ, ಅಂದ್ರೆ ಒಂದು ಕರಾಳ ದಿನ, ದುಃಖಕರವಾದಂತ ಈ ದೇಶಕ್ಕೆ ಇಡೀ ಪ್ರಪಂಚದಲ್ಲೇ ಒಂದು ಅದ್ಭುತವಾದಂತ ಸಂವಿಧಾನ ಕೊಟ್ಟು ಇಡೀ ದಮನೀಯರಿಗೆ ಅತ್ಯಂತ ಎಲ್ಲಾ ಈ ದೇಶದ ಸಾಮಾನ್ಯ ಶೋಷಿತ ವರ್ಗಕ್ಕೆ ಸಾಮಾಜಿಕ ನ್ಯಾಯ ಎಲ್ಲವನ್ನು ಕೊಟ್ಟು ಈ ದೇಶದ ಸರ್ವಶ್ರೇಷ್ಠವಾದಂತ ಸಂವಿಧಾನವನ್ನ ಜಾರಿ ಮಾಡೋದ್ರ ಮೂಲಕ ಇಡೀ ಪ್ರಪಂಚದಲ್ಲೇ ಇವತ್ತು ಬೇರೆ ಬೇರೆ ದೇಶದಲ್ಲಿ ಸಹಿತ ಈ ದೇಶದ ಸಂವಿಧಾನ ಶಿಲ್ಪಿ ಆದಂತ ಪರಮ ಪೂಜ್ಯ ಅಂಬೇಡ್ಕರ್ ಅವರ ಒಂದು ಸ್ಟ್ಯಾಚು ಅನ್ನು ರಚನೆ ಮಾಡುವಂತದ್ದು ಇವತ್ತು ಇಡೀ ದೇಶದಲ್ಲಿ ನಾವು ಕಾಣ್ತಾ ಇದ್ವಿ. ಇವತ್ತು ಅವರ ಪರಿನಿರ್ವಾಣದ ದಿನದ ಒಂದು ಸಾಂಕೇತಿಕವಾಗಿ ನಮ್ಮ ಹೂವಿನಹಡಗಲಿ ತಾಲೂಕು ವತಿಯಿಂದ ನಾವೆಲ್ಲರೂ ಸಹಿತ ಸಾಂಕೇತಿಕ ದೀಪ ಒಂದು ಹಚ್ಚುವುದರ ಮೂಲಕ, ಮೇಣದ ಬತ್ತಿಯನ್ನು ಹಚ್ಚುವುದರ ಮೂಲಕ ಇವತ್ತು ನಾವು ಒಂದು ಈ ಕರಾಳ ದಿನಾಚರಣೆಯನ್ನು ಆಚರಣೆ ಮೂಲಕ ಇವತ್ತು ಇಡೀ ದೇಶದ ಸಮಾಜದ ಎಲ್ಲಾ ಬಂಧುಗಳು, ಈ ದೇಶದ ಇರ್ತಕ್ಕಂಥ 140 ಕೋಟಿ ಬರೀ SC, ST, ಪರಿಶಿಷ್ಟ ಜಾತಿ, ಆ ಹಿಂದುಳಿದ ವರ್ಗ, ಆ ಜಾತಿ ಅನ್ನೋದೇ ಎಲ್ಲಾ ಜನರಿಗೂ, ವಿಶೇಷವಾಗಿ ಈ ದೇಶ ಇರ್ತಕ್ಕಂಥ ಮಹಿಳೆಯರಿಗೂ ಸಹಿತ ಇವತ್ತು ಸ್ಥಾನಮಾನ, ಇವತ್ತು ಸಾಮಾನ್ಯ ಒಬ್ಬ ಪಿವಾನಿಂದ ಹಿಡಿದು ಪ್ರಧಾನಮಂತ್ರಿವರೆಗೆ ಒಂದು ಹೇಗೆ ಇವತ್ತು ಬದುಕುವಂತ ಅವಕಾಶವನ್ನ ಈ ದೇಶದ ಪ್ರತಿಯೊಬ್ಬ ನಾಗರಿಕರು ಸಹಿತ, ಅಂದ್ರೆ ಹಕ್ಕು, ಸಂವಿಧಾನದಲ್ಲಿ ಹಕ್ಕು ಕರ್ತವ್ಯಗಳು ಏನಿದಾವೆ ಅವನು ನಾವು ಇವತ್ತು ಹಕ್ಕುಗಳು ಏನಿದಾವೆ ಅದ್ರ ಜೊತೆಗೇನೆ ನಾವು ಕರ್ತವ್ಯಗಳನ್ನು ಪಾಲನೆ ಮಾಡಿ ಈ ದೇಶದ ಪ್ರತಿಯೊಬ್ಬ ನಾಗರಿಕನೂ ಸಹಿತ ನಾವೆಲ್ಲರೂ ಈ ಸಮಾಜಕ್ಕೋಸ್ಕರ, ದೇಶಕ್ಕೋಸ್ಕರ ಬದುಕುವಂತಕ್ಕೆ ಮಾದರಿ ಇವತ್ತು ನಮ್ಮ ಅಂಬೇಡ್ಕರ್ ಜಿ. ಇಡೀ ಸಮಾಜದ, ಅಂದ್ರೆ ಸ್ವಂತಕ್ಕೆ ಸ್ವಲ್ಪ, ಸಮಾಜಕ್ಕೆ ಸರ್ವಸ್ವ ಅನ್ನೋ ಉದಾಹರಣೆನೇ ಇವತ್ತು ಅಂಬೇಡ್ಕರ್ ಅವರು. ಆ ರೀತಿಯಾಗಿ ನಾವು ಸಹಿತ ಸಾಮಾಜಿಕವಾಗಿ, ನೈತಿಕವಾಗಿ ಮತ್ತು ಅವರ ನೀತಿ ಸಿದ್ಧಾಂತಗಳನ್ನ ಅವನ್ನ ಆಚರಣೆ ಮಾಡಿ ಇಡೀ ನಾವು ಅವರ ಪೂರ್ತಿ ಸಂಪೂರ್ಣವಾದಂತ ಜೀವನ ಅವರಂಗೆ ಬದುಕಲಿಕ್ಕೆ ಆಗಲ್ಲ. ಆದ್ರೆ ಅವರ ನೆರಳಲ್ಲಿ ನಾವು ಸಹಿತ ಒಂದಾದ್ರೂ ಅವರ ನೀತಿ ಸಿದ್ಧಾಂತವನ್ನು ಅಳವಡಿಸಿಕೊಂಡು ಇಡೀ ದೇಶಕ್ಕೆ ಮಾದರಿ ಆದಂತ, ಇಡೀ ನಮ್ಮ ಸಮಾಜಕ್ಕೆ, ಇಡೀ ದೇಶ ಇರ್ತಕ್ಕಂತ ಎಲ್ಲರಿಗೂ ಸಹಿತ ಒಂದು ಮಾದರಿ ಆದಂತ ವ್ಯಕ್ತಿ ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ಇವತ್ತು ಕನ್ನಡ ದಿನಾಚರಣೆ ಮತ್ತು ಅವರ ಪುಣ್ಯತಿಥಿಯ ಸ್ಮರಣೆವಾಗಿ ಎಲ್ಲರಿಗೂ ನೆನಪು ಮಾಡಿಕೊಳ್ಳೋದಕ್ಕ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಭೀಮ್, ಜೈ ಅಂಬೇಡ್ಕರ್.